ಕೇವಲ ಒಂದೇ ಒಂದು ಚಮಚ ಎಣ್ಣೆ ಹಾಕಿ ಮಾಡಿರೋ ಅದ್ಭುತವಾದ ಸ್ನ್ಯಾಕು. ಇದನ್ನು ಸ್ನ್ಯಾಕ್ ಆದರೂ ತಿನ್ಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆದರೂ ಕೊಡ್ಬೋದು. ಒಂದು ಚೂರು ಎಣ್ಣೆ ಹಾಕಿಲ್ಲ, ಒಂದು ತೊಟ್ಟು ಎಣ್ಣೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಓಕೆನಾ? ಅದು ತಟ್ಟೆ ಸವರಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ ಈ ಅದ್ಭುತವಾದ recipe. Welcome to Hema Nagaraj Vlogs. ನಾನು ಹೇಮಾ. ಇದನ್ನು ಯಾವುದೇ ಮೈದಾ, ಗೋಧಿ, ಅಕ್ಕಿಯಿಂದ ಮಾಡಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಫಿಲ್ಲಿಂಗು. ಒಳಗಡೆ ಒಂದು ಟೇಸ್ಟಿಯಾಗಿರೋ ಒಂದು ಚಟ್ನಿ ಪೌಡ್ರ್ ಕೊಟ್ಟಿದ್ದೀನಿ. ಆ ಚಟ್ನಿ ಪೌಡ್ರ್, ಚಟ್ನಿ ಅಲ್ಲ, ಚಟ್ನಿ ಆದರೆ ನೀರು ಹಾಕ್ಕೊಂಡು ರುಬ್ತೀವಿ. ಇದು ಚಟ್ನಿ ಪೌಡ್ರ್ ಆಗಿರೋದ್ರಿಂದ ಇದು ವಿಶೇಷವಾಗಿರೋ ಒಂದು ಚಟ್ನಿ ಪೌಡ್ರ್ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇದಕ್ಕೆ 1 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. 1 ಕಪ್ ಚಿರೋಟಿ ರವೆಗೆ, 1 ಕಪ್ಪಷ್ಟು ಚಿರೋಟಿ ರವೆಗೆ 2 ಟೀ ಸ್ಪೂನಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಫೈನ್ ಪೌಡ್ರ್ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಇದೊಂಚೂರು ಫೈನ್ ಪೌಡ್ರ್ ಆಗಿದ ತಕ್ಷಣ ನಾನು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರು ಹಾಕ್ಕೊಂಡು 1 ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 1 ಕಪ್ ಮೊಸರಿಗೆ 1 ಕಪ್ ರವೆ, 2 ಚಮಚದಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರು ಹಾಕ್ಕೊಂಡು ಮತ್ತು 1 ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಒಂದು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಮೆಷರ್ಮೆಂಟ್ ಪರ್ಫೆಕ್ಟ್ ಆಗಿದೆ, ನಮಗೆ ನೀಟಾಗಿ ಅದು ಬರುತ್ತೆ ತಟ್ಟೆಯಿಂದ. ಸ್ಟಾರ್ಟಿಂಗಲ್ಲಿ ನೀವು ನೋಡೋದಿಲ್ಲ, ವೀಡಿಯೋ ಸ್ಟಾರ್ಟಿಂಗಲ್ಲಿ ನೋಡಿ ಈ ಥರ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಅದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮ್ಯಾನ್ಯಲಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಮಿಕ್ಸಿ ಆಡಿಸ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಇಲ್ಲೇ ಹಾಕ್ತಾಯಿದ್ದೀನಿ, ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಮಿಕ್ಸಿ ರುಬ್ಬಿದ ಮೇಲೆ ಬ್ಯಾಟ್ರ್ ಏನು ಬರುತ್ತೆ ಅದಕ್ಕೂ ಸಹ ಹಾಕ್ಕೊಳ್ಬೋದು. ತುಂಬ ವಿಶೇಷವಾಗಿರುತ್ತೆ. ನಾವೇನಾದ್ರು ಡಯಟ್ ಮಾಡ್ತಾಯಿದ್ದೀವಿ ಅನ್ನೋರ್ಗೂ ಇದು ಎಕ್ಸಲೆಂಟ್. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಟ್ರಾನ್ಸ್ಫರ್ ಮಾಡ್ಕೊಂಡು ಈಗ ಉಪ್ಪು ಹಾಕ್ಕೊಳ್ತೀನಿ. ಬೇಕಾದ್ರೆ ಮಿಕ್ಸಿ ಜಾರ್ಗೂ ಹಾಕ್ಕೊಳ್ಬೋದು, ಈಗಲೂ ಹಾಕ್ಕೊಳ್ಬೋದು, ಓಕೆನಾ ಫ್ರೆಂಡ್ಸ್? ಇದಕ್ಕೆ ಸ್ವಲ್ಪ ಬೇಸಿಕ್ ಮಸಾಲ ಹಾಕ್ಕೊಳ್ಳೋಣ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ ಮತ್ತು 1 ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಹಾಕೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಇದಕ್ಕೆ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಆಮೇಲೆ ಸೋಡಾ ಗಿಡ ಏನೂ ಹಾಕಿಲ್ಲ. ಈಗ ಒಂದು ಪೌಡ್ರ್ ಹೇಳಿದ್ನಲ್ಲ ಚಟ್ನಿ ಪುಡಿ ಅಂತ, ಅದನ್ನು ಮಾಡ್ಕೊಳ್ಳೋಣ. ಒಂದು 2ರಿಂದ 3 ಚಮಚದಷ್ಟು, ನಾನು ಒಂದು 3 ಜನಕ್ಕೆ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಒಂದು 2ರಿಂದ 3 ಚಮಚದಷ್ಟು ಕಡಲೆಕಾಯಿ ಬೀಜ ಹಾಕ್ಬಿಟ್ಟು ಒಂದು 3ರಿಂದ 4 ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಬಿಟ್ಟು ಅದನ್ನು ಚೆನ್ನಾಗಿ ಹೊಂಬಣ್ಣಕ್ಕೆ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಸೌತ್ ಇಂಡಿಯಾಲಿ ಯಾವ ರೀತಿ ಚಟ್ನಿ ಮಾಡ್ತೀವಲ್ಲ ಆ ಥರ ಮಾಡೋಂಗಿಲ್ಲ. ಇದಕ್ಕೆ ಒಂದು ಚಮಚದಷ್ಟು ಬಿಳಿ ಎಳ್ಳು ಹಾಕೊಳ್ಳೋಣ, ತುಂಬ ರುಚಿ ಇರುತ್ತೆ. ಒಂದು ಸಲ ಬಿಳಿ ಎಳ್ಳು ಹಾಕ್ಕೊಳ್ಳಿ. ಒಂದು 4ರಿಂದ 5 ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ, ಯಾಕಂದರೆ ಗ್ರೀನ್ ಕಲರ್ ಬಂದುಬಿಡುತ್ತೆ. ನನಗಿಲ್ಲಿ ರೆಡ್ ಬೇಕಾಗಿತ್ತು, ಯಾಕಂದರೆ ನಾವು ಮಾಡ್ತಿರೋ ಬ್ಯಾಟರು ವೈಟಲ್ಲಿ ಬರುತ್ತೆ. ಒಂದು 2-3 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು 2 ಚಮಚದಷ್ಟು ಕೊಬ್ಬರಿ ಪುಡಿ, ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಬರುತ್ತಲ್ಲ ಅದು ಹಾಕ್ಕೊಳ್ಳಿ. ತೆಂಗಿನಕಾಯಿ ಇದ್ದರೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಹಾಕ್ಕೊಳ್ಳಿ, ಯಾಕಂದರೆ ಅದು ಟೇಸ್ಟೇ ಬೇರೆ, ಇದು ಟೇಸ್ಟೇ ಬೇರೆ. ಇದು ಬಂದು ನನಗೆ ಡ್ರೈ ಪೌಡ್ರ್ ಆಗಬೇಕು. ಇದಕ್ಕೆ ವೆಟ್ಟು ಮಾಡ್ತಾಯಿಲ್ಲ ನಾನು, ನೀರು ಹಾಕ್ತಿಲ್ಲ. ಈ ಚಟ್ನಿ ಪೌಡ್ರಿ ಏನು ಮಾಡ್ಕೊಳ್ತಿದ್ದೀನಿ ಈ ಚಟ್ನಿ ಪುಡಿಗೆ ನೀರು ಹಾಕ್ಕೊಳ್ತಾಯಿಲ್ಲ, ಡ್ರೈ ಆಗಿ. ಸೊ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಒಂದು 5 ನಿಮಿಷ ಆಗಿದೆ.
ನೋಡಿ, ಎಲ್ಲೂ ಸೋಡಾ ಹಾಕಿಲ್ಲ ಫ್ರೆಂಡ್ಸ್ ನಾನು. ಈಗಾಗಲೇ ನಾನು ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಇದು ಸ್ಟೀಮಲ್ಲಿ ಮಾಡೋದು. ನಾನು ಹೇಳಿದ್ನಲ್ಲ, ನಾವೇನಾರು ಡಯಟ್ ಮಾಡ್ತಾಯಿದ್ದೀವಿ, ಸಡನ್ನಾಗಿ ಏನಾರು ತಿನ್ನಬೇಕು, ಡಿಫ್ರೆಂಟಾಗಿ ಮಾಡಿಕೊಡ್ಬೇಕು ಮಕ್ಕಳು ಸ್ಕೂಲಿಂದ ಬರೋಷ್ಟೊತ್ತಿಗೆ, ಮತ್ತು ನಮಗೆ ಏನಾದ್ರು ಬೇರೆ ಥರ ಟೇಸ್ಟ್ ಬೇಕು ಅಂದರೆ ಇದನ್ನು ಮಾಡ್ಕೊಳ್ಳಿ. ಸ್ವಲ್ಪ ಬೇಕಿದ್ದರೆ ಹುಣಸೆಹಣ್ಣು ಸಹ ಹಾಕ್ಕೊಳ್ಳಿ, ಓಕೆನಾ. ಎಲ್ಲ ಡ್ರೈ ಪೌಡ್ರ್ ಬೇಕು, ನೀರು ಹಾಕೋಂಗಿಲ್ಲ. ಇದನ್ನು ಡ್ರೈ ಪೌಡ್ರ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಕೊಬ್ಬರಿ ಪುಡಿ ಆಗಲಿ, ಎಳ್ಳಾಗಲಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕಡಲೆಕಾಯಿ ಬೀಜ ಇಷ್ಟು ಹಾಕಿದ್ದೀವಿ. ನಾವು ಸೌತ್ ಇಂಡಿಯನ್ ಟಚ್ ಬೇಕು ನಮ್ಮ ಕಡೆ ಹಂಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಹುಣಸೆಹಣ್ಣು ಅವಶ್ಯಕತೆ ಇಲ್ಲ, ಯಾಕಂದರೆ ಹೀಗೆ ತುಂಬ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಖಾರ ತಿನ್ನೋರಿದ್ರೆ ಇನ್ನೊಂದು ಅರ್ಧ ಚಮಚ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬೇಡಿ, ಓಕೆನಾ. ಪೌಡ್ರು ರೆಡಿ ಇದೆ. ಈಗ ಒಂದು ತಟ್ಟೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹೇಳಿದ್ನಲ್ಲ, ಇಲ್ಲೇ ನಾವು ಎಣ್ಣೆ ಬಳಸ್ತಾ ಇರೋದು, ಅದು ಅಂಟ್ಕೊಳ್ಬಾರ್ದು ಅಂತ ಅಷ್ಟೇ. ಒಂದು ಅರ್ಧ ಚಮಚ ನೋಡಿ, ಈ ಥರ ನಾವು ಇನ್ನೆಲ್ಲೂ ಎಣ್ಣೆ ಬಳಸಿಲ್ಲ, ಒಂದು ತೊಟ್ಟು ಎಣ್ಣೆ ಇಲ್ಲ ಈ ಅಡುಗೆಗೆ ನೋಡೋಕ್ಕೆ ಹೋದರೆ. ಈ ಥರ ಸುತ್ತ ಎಣ್ಣೆನ ಸವರ್ಕೊಂಬಿಡ್ತೀನಿ. ಈ ಬ್ಯಾಟ್ರ್ ಏನಿದೆಯೋ ಆ ಬ್ಯಾಟ್ರನ್ನ ಹಾಕ್ಕೊಂಬಿಡ್ತೀನಿ, ಓಕೆನಾ. ನೋಡಿ, ಈ ಥರ ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಹಾಕ್ಕೊಳ್ಳಿ. ನಾನು ಸುಮಾರು 2 ಪ್ಲೇಟ್ ಮಾಡಿದೆ ಇದರಲ್ಲಿ, ನಾನು 2 ಒಪ್ಪೆ ಆಯಿತು. ನೋಡಿ ಎಷ್ಟು ತೆಳ್ಳಗೆ ಆಗುತ್ತೆ, ಅದು ಅಂಟ್ಕೊಬಾರ್ದು, ನಾನು ನೀಟಾಗಿ ಬರಬೇಕು ಅಂತ ಅಷ್ಟೇ. ನಾನು ನೋಡಿ ಈಗಾಗಲೇ ನೀರು ಕಾಯಕ್ಕಿಟ್ಟಿದ್ದೀನಿ. ಅದು ಕುದಿಯೋಷ್ಟೊತ್ತಿಗೆ ಇದು ಏನಿಲ್ಲ, ಒಂದು 5 ನಿಮಿಷ ನೀವು ನೋಡಿ, ಇದು 5 ನಿಮಿಷದಲ್ಲಿ ರೆಡಿಯಾಗೋಯ್ತು. ಏನು ಫಸ್ಟ್ ಕ್ಲಾಸಾಗಿ ಒಂದು ಸ್ವಲ್ಪ ಕೈ ಹಾಕಿ ನೋಡಿ, ಟೂತ್ ಪಿಕ್ ಹಾಕಿ ನೋಡಿ. ಬಿಗ್ನರ್ಸ್ ಅಂದರೆ ಟೂತ್ ಪಿಕ್ ಹಾಕಿ ನೋಡಿ, ಇಲ್ಲ ನಾವು ಚೆನ್ನಾಗಿ ನಮ್ಮಂಗೆ ಎಕ್ಸ್ಪೀರಿಯೆನ್ಸ್ ಇರೋರಂದರೆ ಕೈ ಸುಮ್ಮನೆ ನೋಡಿ, ಅಂಟಲಿಲ್ಲ ಅಂದರೆ ಎಸ್ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಬನ್ನಿ, ಇದನ್ನು ಹಿಮ ಅದು ಬರುತ್ತಾ ಅಂತ ಕೇಳೋರಿಗೆ ಇಲ್ಲಿ ಉತ್ತರ ಕೊಡ್ತೀನಿ ನೋಡಿ. ಪರ್ಫೆಕ್ಟಾಗಿ ಬರುತ್ತೆ. ನಾ ಎಣ್ಣೆ ಅದಕ್ಕೋಸ್ಕರನೇ ಹಾಕ್ಕೊಂಡಿರೋದು. ನೋಡಿ, ಸ್ವಲ್ಪ ಆರಬೇಕು. ಇದು ಸ್ವಲ್ಪ ಆರಿದ್ಮೇಲೆ ಹೊಗೆ ಎಲ್ಲ ಕಮ್ಮಿ ಆದಮೇಲೆ, ಹಬೆ ಏನು ಬರ್ತಿದೆಯೋ ಆ ಹೊಗೆ ಕಮ್ಮಿ ಆದಮೇಲೆ ನಮ್ಗೆ ಈಸಿಯಾಗಿ ಸ್ಲೈಸಸ್ ಮಾಡ್ಕೊಳ್ಬೋದು. ಈ ಅದ್ಭುತವಾದ ರೆಸಿಪಿ ಇವತ್ತೇ ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ. ಎಷ್ಟು ಇಷ್ಟಪಟ್ಟು ನಮ್ಮ ಮನೇಲಂತೂ ನಾನೇ ತಿಂದ್ಬಿಟ್ಟೆ, ಅಷ್ಟೂ ಚೆನ್ನಾಗಿರುತ್ತೆ. ಯಾಕಂದರೆ ಎಣ್ಣೆ ಹಾಕಿಲ್ಲ. ಆ ರೆಡ್ ಚಿಲ್ಲಿ ಫ್ಲೇಕ್ಸ್ ಏನು ಹಾಕಿದ್ವೋ ನೋಡಿ, ಅದಕ್ಕೂ ಇದಕ್ಕೆ ಬೇಕಾದರೆ ನೀವು ಹಸಿಮೆಣಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ಬೋದು. ಬಟ್ ಸಣ್ಣಕ್ಕಿರಬೇಕು, ಎಲ್ಲೂ ಸಿಗಬಾರ್ದು ನಾವು ಅದನ್ನು ತೆಗಿಬೇಕಾದ್ರೆ. ಸೊ ಈ ಅದ್ಭುತವಾದ ರೆಸಿಪಿ ನಿಮ್ಮ ಮನೇಲೆಲ್ಲ ನೀವು ಟ್ರೈ ಮಾಡಬೇಕು. ಡಿಫ್ರೆಂಟ್ ರೆಸಿಪಿ, ಹೊಸ ರೆಸಿಪಿ ಅಂತಲೇ ಹೇಳ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ದರೆ, ದಯವಿಟ್ಟು ರೆಸಿಪಿ ನೋಡ್ತಿದ್ರೆ ಆಲ್ ಅಂತ ಸಬ್ಸ್ಕ್ರೈಬ್ ಅಂತ ಹೊತ್ಬಿಟ್ಟು ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಈ ಅದ್ಭುತವಾದ ರೆಸಿಪಿನ ಅಂತ ಹೇಳ್ತೀನಿ. ಯಾಕಂದರೆ ಎಲ್ಲರ ಮನೇಲಿ ಮಕ್ಕಳಿದ್ದೇ ಇರ್ತಾರೆ, ಏನೋ ಡಿಫ್ರೆಂಟ್ ಕೇಳ್ತಾರೆ, ಅಥವಾ ಹೋಟ್ಲಿಂದ ತಂದ್ಕೊಡು ಅಂತಾರೆ. ಯಾಕೆ ಹೋಟ್ಲಲ್ಲಿ ಹೆಂಗೆ ಮಾಡಿರ್ತಾರೋ ಏನೋ, ನಾವೇ ಫ್ರೆಶ್ಶಾಗಿ ಏನಿಲ್ಲ ರೀ, ಟೋಟಲಾಗಿ 20 ನಿಮಿಷ, 20 ನಿಮಿಷ ಬೇಯಕ್ಕೆ 5 ನಿಮಿಷ ಸಾಕು. ಯಾಕಂದರೆ ನಾವು ತೆಳ್ಳಗೆ ಹಾಕಿರ್ತೀವಿ ಬ್ಯಾಟ್ರು. ನಾವು ಯೂಸ್ ಮಾಡಿದ್ರೆ ಚಿರೋಟಿ ರವೆನೂ ಒಂದು ಸಲ ಮಿಕ್ಸಿಗೆ ಆಡಿಸಿದ್ದೀವಿ. ನೋಡಿ ಹೆಂಗೆ ಬರ್ತಿದೆ ಲೇಯರು ಅಂತ. ಮಕ್ಳಿಗೆ ಮಾಡಿಕೊಡಿ, ನಿಜ ಹೇಳ್ತಿದ್ದೀನಿ. ನಮ್ಮ ಮನೇಲಿ ನನ್ನ ಮಕ್ಕಳು ದೊಡ್ಡೋರು, ಅವರೇ ಅಷ್ಟು ಇಷ್ಟಪಟ್ಟರು ಅಂತ ಪುಟ್ಟ ಪುಟ್ಟ ಮಕ್ಳಿಗಂತೂ ನಿಜವಾಗ್ಲೂ ಎಂಜಾಯ್ ಮಾಡ್ತಾರೆ. ಈ ಕಡೆ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ವೀಡಿಯೋ, ಯಾಕೆ ಲೆಂತಿ ಆಗಬಾರ್ದು, ಬೋರ್ ಆಗಬಾರ್ದು ಅಂತಷ್ಟೇ. ಆ ಚಟ್ನಿ ಪುಡಿನ ಧಾರಾಳವಾಗಿ ಉದುರಿಸ್ರಿ ಅದರಲ್ಲಿ. ಆಮೇಲೆ ಇನ್ನೊಂದು, ಆ ಚಟ್ನಿ ಪುಡಿಗೆ ಉಪ್ಪು ಹಾಕಿದೆ ಫ್ರೆಂಡ್ಸ್, ನಾ ಹೇಳಕ್ಕೆ ಮರ್ತೋದೆ, ಉಪ್ಪು ಹಾಕಿದ್ದೀವಿ ಅದಕ್ಕೆ. ಇದನ್ನು ಹಾಕ್ಕೊಂಡು ತಿಂತಾಯಿದ್ರೆ ಒಂದು ಕಡೆ ಆ ಬ್ಯಾಟ್ರದ್ದು ಏನಿದೆಯೋ ಅದೊಂದು ಫ್ಲೇವರು, ಈ ಎಳ್ಳು, ಕಡಲೆಕಾಯಿ ಬೀಜ, ಆಹಾ ಹಾ. ನಾನು ಹುಣ್ಸೆಹಣ್ಣು ಹಾಕೋಕೆ ಮರ್ತೋದೆ, ನೀವು ಹುಣ್ಸೆಹಣ್ಣು ಹಾಕ್ಕೊಳ್ಳಿ, ಓಕೆನಾ? ನಾನು ವೀಡಿಯೋ ಮಾಡಬೇಕಾದ್ರೆ ಜ್ಞಾಪಿಸ್ಕೊಂಡೆ, ನಮ್ಮ ಸೌತ್ ಇಂಡಿಯನ್ ಟಚ್ ಕೊಟ್ಟರೆ ಹೆಂಗಿರುತ್ತೆ ಅಂತ. ನೋಡಿ ಹೆಂಗಿದೆ. ಈ ಥರ ಪ್ಲೇಟಿಂಗ್ ಮಾಡಿಕೊಟ್ರೆ ಯಾರೀ ತಿನ್ನಲ್ಲ? ಎಣ್ಣೆ ಇಲ್ಲ, ನಾವು ಡಯಟ್ ಮಾಡ್ತಿದ್ದೀರ ಅನ್ನೋರು ಸೈ. ಸೊ ಬನ್ನಿ ಅದನ್ನು ರೋಲ್ ಮಾಡಿ ತೋರಿಸ್ತೀನಿ. ಕೆಲವ್ರಿಗೆ ಡೌಟ್ ಇರುತ್ತೆ, ಹೇಮಾ ಅದು ಕಿತ್ತೋಗುತ್ತಾ, ಇಲ್ಲ ನೀವು ವೀಡಿಯೋಗೋಸ್ಕರ ಈ ಥರ ಮಾಡಿದ್ದೀರಾ ಅಂತಲೂ ಪ್ರಶ್ನೆ ಬರುತ್ತೆ. ನೋಡಿ ಅದು ಹೆಂಗೆ ನೀಟಾಗಿ ಫೋಲ್ಡ್ ಆಗ್ತಿದೆ. ಇಲ್ಲ ನಮ್ಗೆ ಎಣ್ಣೆ ಬೇಡ ಹಾಗೆ ಮಾಡ್ತೀವಿ ಅಂದರೆ ನೀವು ಟ್ರೈ ಮಾಡ್ಬೋದು. ಅದು ತಟ್ಟೆ ಮೇಲೆ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆವಾಗ ಆಯಿಲ್ಲೆಸ್ ಕುಕ್ಕಿಂಗು, ಆಯಿಲ್ಲೆಸ್ ಬ್ರೇಕ್ಫಾಸ್ಟಾಗಿ ಹೋಗುತ್ತೆ ಇವತ್ತಿನ ರೆಸಿಪಿ. ಸೊ ಈ ಅದ್ಭುತವಾದ ರೆಸಿಪಿನ ನೀವು ಎಂಜಾಯ್ ಮಾಡಿ ನಿಮ್ಮ ಮನೇಲಿ ಮಾಡ್ತಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ, ನಾಳೆ ಇನ್ನೊಂದು ಸೂಪರ್ ಡೂಪರ್ ವೀಡಿಯೋ ಬರುತ್ತೆ. ದಯವಿಟ್ಟು ನಾಳೆ ವೀಡಿಯೋನ ದಯವಿಟ್ಟು ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ಸಖತ್ತಾಗಿರೋ ಒಂದು ರೆಸಿಪಿ ಜೊತೆ ನಾಳೆ ನಿಜವಾಗ್ಲೂ ಹೆಲ್ದಿ ರೆಸಿಪಿ ಜೊತೆ ಬರ್ತಿದ್ದೀನಿ, ಓಕೆನಾ? ಅದನ್ನು ಆಲ್ಮೋಸ್ಟ್ ತುಂಬ ದಿನ ಸ್ಟೋರ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಹೋಗಿ ಬರಲಾ? ಎಲ್ಲರಿಗೂ ನಮಸ್ಕಾರ. Thank you for watching.